ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸಿಂಪಲ್ ಆಗಿರೋ ಕುಚ್ಚಿನ ಡಿಸೈನ್ನ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಅಂತ ನೋಡಿಬಿಡೋಣ. ನೋಡಿ, ನಾನಿಲ್ಲಿ ಲೀಫ್ ಬೀಡ್ಸ್ನ ತಗೊಂಡಿದ್ದೀನಿ ಮತ್ತು ಗೋಲ್ಡನ್ ಬೀಡ್ಸು ಮತ್ತು ಪರ್ಲು. ಇವಾಗ ನೋಡಿ, ದಾರ ನಾರ್ಮಲ್ ಸೂಜಿ ದಾರ ಹಾಕ್ಕೊಂಡಿದ್ದೀನಿ. ಫಸ್ಟು ಈ ಹೀಗೆ ನಾರ್ಮಲ್ ಗೋಲ್ಡನ್ ಬೀಡ್ಸ್ ಏನಿರುತ್ತೆ ಅದನ್ನು ಒಟ್ಟು ಆರು ಬೀಡ್ಸ್ಗಳನ್ನು ಹಾಕ್ಕೋತಾ ಇದ್ದೀನಿ. ಹೀಗೆ ನೋಡಿ, ಆರು ಬೀಡ್ಸ್ಗಳನ್ನು ಹೀಗೆ ಹಾಕ್ಕೊಂಡು ಹೀಗೆ ನಾನು ಇಲ್ಲೊಂದು ನಾಟ್ ಹಾಕಿರ್ತೀನಲ್ಲ, ಹೀಗೆ ಈ ನಾಟ್ ಒಳಗಡೆ ನಾನು ಹೀಗೆ ದಾರ ಇರತ್ತಲ್ಲ ಅದ್ರ ಒಳಗೆ ಹೀಗೆ ಸೂಜಿನ ಹಾಕ್ಕೋತಾ ಇದ್ದೀನಿ. ಅಂದರೆ ನಾಟ್ ಹಾಕದಲ್ಲಿ ಎರಡು ದಾರ ಬಂದಿರತ್ತಲ್ಲ, ಅದರ ಒಳಗಡೆ ಹೀಗೆ ನೀಟಾಗಿ ಸೂಜಿನ ಹಾಕ್ಕೊಬಿಡಬೇಕು. ನೋಡಿ, ಆವಾಗ ನಮಗೆ ರೌಂಡ್ ಶೇಪ್ ಬರುತ್ತೆ. ಈಗ ಈ ಬೀಡ್ಗಳ ಮಧ್ಯೆ ಹೀಗೆ ಸೂಜಿನ ಹೀಗೆ ಹಾಕ್ಕೊಂಡು ಹೀಗೊಂದು ರೌಂಡ್ ಹಾಕ್ಕೊಬಿಡ್ಬೇಕು. ಆವಾಗ ನಮಗೆ ಟೈಟಾಗಿ ಕುತ್ಕೊಳ್ಳುತ್ತೆ ಹೀಗೆ. ನೆಕ್ಸ್ಟು ಇಲ್ಲೊಂದು ನೋಡಿ, ನಾನು ಹೀಗೆ ನಾಟ್ ಹಾಕ್ಕೋತಾ ಇದ್ದೀನಿ ಹೀಗೆ. ನಂತರ ಪರ್ಲ್ನ ತಗೊಂಡಿದ್ದೀನಿ.
ನೋಡಿ, ಪರ್ಲ್ನ ತಗೊಂಡು ಈ ಪರ್ಲು ಇಲ್ಲಿ ಸೆಂಟರಲ್ಲಿ ಬರಬೇಕು. ಸೆಂಟರಲ್ಲಿ ಬಂದು ನೋಡಿ, ನಾನು ಈ ಕೆಳಗಡೆ ಬೀಡ್ ಒಳಗಡೆ ಹೀಗೆ ಹಾಕ್ಕೋತಾ ಇದ್ದೀನಿ, ಹೀಗೆ ಬರುತ್ತೆ. ಈ ನೀವು ಇಲ್ಲಿ ಪರ್ಲೇ ತಗೋಬೇಕು ಅಂತ ಇಲ್ಲ, ಬೇರೆ ಯಾವ ಕಲರ್ ಬೀಡ್ಸ್ನಾದರೂ ಹಾಕ್ಕೋಬೋದು. ನಂತರ ಮತ್ತು ನಾನು ಈ ಗೋಲ್ಡನ್ ಬೀಡ್ಸ್ ಒಳಗಡೆನೆ ಹೀಗೆ ನೀಡಲ್ನ ಪಾಸ್ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲೊಂದು ನಾಟ್ ಹಾಕ್ಕೋತಾ ಇದ್ದೀನಿ. ಹೀಗೆ ಹೀಗೆ ನೆಕ್ಸ್ಟು ಇನ್ನೊಂದು ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ ಹೀಗೆ. ನೋಡಿ, ಹೀಗೆ ಬರುತ್ತೆ. ಮತ್ತು ಲೀಫ್ ಬೀಡ್ಸ್ನ ತೊಗೊಂಡಿದ್ದೀನಲ್ಲ, ಅದನ್ನು ಹಾಕ್ತಾಯಿದ್ದೀನಿ, ಎರಡು ಲೀಫ್ ಬೀಡ್ಸು. ನೆಕ್ಸ್ಟು ಮತ್ತು ಇನ್ನೊಂದು ಗೋಲ್ಡನ್ ಬೀಡ್ಸ್ನ ಹಾಕ್ಕೋತಾ ಇದ್ದೀನಿ. ನೋಡಿ, ಹೀಗೆ ಬರುತ್ತೆ. ಇದನ್ನು ನೋಡಿ, ನಾನಿಲ್ಲಿ ಸ್ಟಾರ್ಟಿಂಗಿಂದ ಹಾಕ್ತಾಯಿದ್ದೀನಿ ಅಂತ ಹೀಗೆ ಬಟ್ಟೆಗೆ ಸೂಜಿನ ಹೀಗೆ ಹಾಕಿಬಿಟ್ಟು ಹೀಗೆ ಟೈಟಾಗಿ ಬಟ್ಟೆಗೆ ನಾಟ್ ಹಾಕ್ಕೋಬೇಕಾಗತ್ತೆ. ಹೀಗೆ ನಂತರ ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಮತ್ತು ನಾ ದಾರಕ್ಕೆ ನಾಟ್ ಹಾಕ್ಕೊಂಡು ನಾಲ್ಕು ಗೋಲ್ಡ್ ಸಾರಿ ಗೋಲ್ಡನ್ ಬೀಡ್ಸ್ನ ಹಾಕ್ಕೋತಾ ಇದ್ದೀನಿ ಫಸ್ಟು. ಒಟ್ಟು ಆರು ಗೋಲ್ಡನ್ ಬೀಡ್ಸ್ ಹಾಕ್ಕೋಬೇಕು. ಹೀಗೆ ನೋಡಿ, ಎಂಡುವರೆಗೂ ಹಾಕಿ ಈಗ ದಾರದ ಒಳಗಡೆ ಹೀಗೆ ಸೂಜಿನ ಹಾಕ್ಕೋತಾ ಇದ್ದೀನಿ. ನೋಡಿ, ನಂತರ ಮತ್ತು ಈ ಎರಡು ಗೋಲ್ಡನ್ ಬೀಡ್ಸ್ ಒಳಗಡೆ ಹೀಗೆ ಸೂಜಿನ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಪರ್ಲ್ನ ತಗೊಂಡು ಹಾಕ್ತಾಯಿದ್ದೀನಿ.
ಪರ್ಲು ಹೀಗೆ ಸೆಂಟರಲ್ಲಿ ಬರಬೇಕು. ನಂತರ ಈ ಗೋಲ್ಡನ್ ಬೀಡ್ಸ್ ಒಳಗಡೆಯಿಂದ, ಅಂದರೆ ಪರ್ಲ್ ಹಾಕಿರ್ತೀವಲ್ಲ ಅದರ ಎದುರುಗಡೆ ಒಂದು ಗೋಲ್ಡನ್ ಬೀಡ್ಸ್ ಬರುತ್ತೆ ನೋಡಿ ಬೀಡು, ಅದರ ಒಳಗಡೆ ಹೀಗೆ ದಾರನ ಹಾಕಿ ಇಲ್ಲೊಂದು ನಾಟ್ ಹಾಕ್ಕೋತಾ ಇದ್ದೀನಿ ಹೀಗೆ. ನೆಕ್ಸ್ಟು ಮತ್ತೆರಡು ಗೋಲ್ಡನ್ ಬೀಡ್ಸ್ ಒಳಗಡೆಯಿಂದ ಹೀಗೆ ಸೂಜಿನ ಪಾಸ್ ಮಾಡಿಕೊಂಡು ಮತ್ತು ಇಲ್ಲೊಂದು ನಾಟ್ ಹಾಕ್ಕೋತಾ ಇದ್ದೀನಿ ಹೀಗೆ. ನೆಕ್ಸ್ಟು ಒಂದು ಗೋಲ್ಡನ್ ಬೀಡು ಮತ್ತು ಎರಡು ಲೀಫ್ ಬೀಡ್ಸ್ನ ಹಾಕಿ ಮತ್ತೊಂದು ಗೋಲ್ಡನ್ ಬೀಡನ್ನ ಹಾಕ್ತಾಯಿದ್ದೀನಿ ನೋಡಿ. ಹೀಗೆ ಆ ಕಡೆ ಒಂದು ಈ ಕಡೆ ಒಂದು ಗೋಲ್ಡನ್ ಬೀಡ್ಸ್ ಬರುತ್ತೆ, ಸಾರಿ ಲೀಫ್ ಬೀಡ್ ಬರುತ್ತೆ. ಇದನ್ನು ನಾನು ಕರೆಕ್ಟಾಗಿ ಎಲ್ಲಿ ಬೇಕು ಅಂತ ಅಂದರೆ ಒಂದೊಂದು ಇಂಚಿಗೆ ನಾನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಹೀಗೆ ನೋಡಿಕೊಂಡು ಕರೆಕ್ಟಾಗಿ ಮೆಜರ್ಮೆಂಟನ್ನು, ಈ ಮೆಜರ್ಮೆಂಟ್ ಹೇಗೆ ಮಾಡ್ಕೋಬೇಕು, ಹೇಗೆ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಕುಚ್ಚುಗಳೆಲ್ಲ ಬರುತ್ತೆ ಒಂದೇ ಸಮವಾಗಿ ಅನ್ನೋದ್ರ ವಿಡಿಯೋ ನಾನು ಆಲ್ರೆಡಿ ಹಾಕಿದ್ದೀನಿ. ಅದರ ಲಿಂಕು ಮೇಲ್ಗಡೆ ಐ ಬಟನ್ನಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್, ಚೆಕ್ ಮಾಡಿ. ಆಗ ನಿಮಗೆ ಅಷ್ಟು ಕುಚ್ಚು ಒಂದೇ ಸೈಜಲ್ಲಿ ಬರೋ ಹಾಗೆ ಹಾಕ್ಕೋಬೋದು ನೋಡಿ. ಇವಾಗ ನಾಟನ್ನು ಹಾಕಿಬಿಟ್ಟು ಎಕ್ಸ್ಟ್ರಾ ಥ್ರೆಡನ್ನ ಕಟ್ ಮಾಡ್ತಾಯಿದ್ದೀನಿ. ಇದೇ ರೀತಿ ನಾನು ನೆಕ್ಸ್ಟು ಮುಂದುವರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ನಾನು ನಾಲ್ಕು ಬೀಡೆಡ್ ಕುಚ್ಚನ್ನ ಹಾಕಿದ್ದೀನಿ ನೋಡಿ, ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ನಾನಿಲ್ಲಿ ಒಂದೊಂದು ಸೆಂಟಿಮೀಟರ್ ಒಂದೊಂದು ಸಾರಿ ಒಂದೊಂದು ಇಂಚ್ ಗ್ಯಾಪಲ್ಲಿ ಹಾಕಿದ್ದೀನಿ ನೋಡಿ. ಲೀಫೆಲ್ಲ ಕರೆಕ್ಟಾಗಿ ಅಲ್ಲಿಂದ ಅಲ್ಲಿಗೆ ಫಿಕ್ಸ್ ಆಗುತ್ತೆ. ಇನ್ನು ತುಂಬ ಹತ್ತಿರ ಹಾಕಿದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಫ್ರೆಂಡ್ಸ್. ಒಂದೊಂದು ಇಂಚ್ ಗ್ಯಾಪಲ್ಲಿ ಹಾಕಿದರೆ ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಈ ಪರ್ಲ್ ಬದಲು ನೀವು ಬೇರೆ ಕಲರ್ ಬೀಡ್ಸ್ಗಳನ್ನಾದರೂ ಹಾಕ್ಕೋಬೋದು. ಪಿಂಕು, ಗ್ರೀನು, ಅನ್ ಯೆಲ್ಲೋ, ಆರೆಂಜ್ ಈ ರೀತಿ ನಿಮಗೆ ಸೀರೆ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಈ ಪರ್ಲ್ ಬದಲು ಬೇರೆ ಕಲರ್ ಬೀಡ್ಸ್ನ ಉಪ್ ಹಾಕ್ಕೋಬೋದಾ.
ಇದು ನಿಮಗೆ ಇವತ್ತಿನ ಈ ಗ್ರ್ಯಾಂಡ್ ಬೀಡೆಡ್ ಕುಚ್ಚಿನ ವಿಡಿಯೋ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಬೀಡೆಡ್ ಕುಚ್ಚಿನ ಡಿಸೈನ್ ಹೇಗೆ ಮಾಡೋದು ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.